ಬಹುತೇಕ ಎಲ್ಲಾ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಸಂಪೂರ್ಣವಾಗಿ ಸರ್ಕಾರದ ತುತ್ತೂರಿಯಾಗಿ ಜನವಿರೋಧಿಯಾಗಿರುವಾಗ ದೇಶದ ಜನರ ಪಾಲಿನ ಏಕೈಕ ಆಶಾಕಿರಣ ಆಗಿರೋದು YouTube. ಅಲ್ಲಿ ನೂರಾರು ಸಣ್ಣ, ಮಧ್ಯಮ ಹಾಗೂ ದೊಡ್ಡ ಸಂಖ್ಯೆಯ ಸಬ್ಸ್ಕ್ರೈಬರ್ಸ್ ಇರುವಂತಹ ನೂರಾರು ಪತ್ರಕರ್ತರು ನಿಜವಾದ ಪತ್ರಿಕಾ ಧರ್ಮವನ್ನು ಪಾಲಿಸಿ ಜನರಿಗಾಗಿ ಕೆಲಸ ಮಾಡ್ತಿದ್ದಾರೆ, ಜನರಿಗೆ ಸತ್ಯವನ್ನ ತಲುಪಿಸ್ತಿದ್ದಾರೆ, ಸರ್ಕಾರಕ್ಕೆ ಕಟು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಈಗ ಆ ಸ್ವತಂತ್ರ ವೇದಿಕೆಗೂ ಕೂಡ ಸಂಚಕಾರ ತರೋದಿಕ್ಕೆ ವೇದಿಕೆ ಸಿದ್ಧವಾಗಿದೆ. ಡಿಜಿಟಲ್ ಮಾಧ್ಯಮವನ್ನ ಮಾತ್ರವಲ್ಲ, ಎಲ್ಲಾ ಡಿಜಿಟಲ್ ವೇದಿಕೆಗಳನ್ನೇ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯವಾಗುವಂತೆ ಪ್ರಸಾರ ಸೇವೆಗಳ ನಿಯಂತ್ರಣ ಮಸೂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ತರೋದಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಮುಖ್ಯವಾಗಿ ಇದು ಸ್ವತಂತ್ರ ಯೂಟ್ಯೂಬರ್ಗಳಿಗೆ ಗಂಡಾಂತರಕಾರಿಯಾಗಿ ಪರಿಣಮಿಸಲಿದೆ. ಯೂಟ್ಯೂಬರ್ಗಳನ್ನ ನಿರ್ಬಂಧಿಸಲು, ಅವರಿಗೆ ಕಡಿವಾಣ ಹಾಕೋದಿಕ್ಕೆ ಮತ್ತೊಂದು ದಿಕ್ಕಿನಿಂದ ಸರ್ಕಾರ ತಯಾರಿ ನಡೆಸ್ತಾ ಇದೆ ಅಂತಾನೆ ಇದನ್ನ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇಲ್ಲಿ ಕೇವಲ ರಾಜಕೀಯ ಸುದ್ದಿ ವಿಶ್ಲೇಷಣೆ ಮಾಡುವವರು ಮಾತ್ರ ಅಲ್ಲ, ಮನರಂಜನೆ ಮತ್ತಿತರ ವಿಭಾಗಗಳ ಯೂಟ್ಯೂಬರ್ಗಳನ್ನ ಕೂಡ ಕಾನೂನಿನ ಕುಣಿಕೆಗೆ ಸಿಲುಕಿಸಿ ಬಿಡುವಷ್ಟು ಅವಕಾಶಗಳನ್ನ ಹೊಸ ಕಾನೂನಿನಲ್ಲಿ ಇಡಲಾಗಿದೆ. ಈ ಮಸೂದೆ ಪಾಸಾದ್ರೆ ಯೂಟ್ಯೂಬರ್ಗಳು, ವಾಟ್ಸ್ಆಪ್ ಗ್ರೂಪ್ಗಳನ್ನ ನಡೆಸುವವರು ಸಹ ಬ್ರಾಡ್ಕಾಸ್ಟರ್ ಅನ್ನುವಂತಹ ಹಣೆಪಟ್ಟಿಯಡಿ ಬಂದು ಬಿಡುವಷ್ಟು ಈ ಕಾನೂನು ವಿಶಾಲವಾಗಿದೆ. ಹಾಗಾಗಿ ಕಠಿಣ ಕಾನೂನು ಕ್ರಮ ಎದುರಿಸುವಂತಹ ಸ್ಥಿತಿ ತಲೆದೂರುತ್ತೆ. ಯಾವುದೇ ಸರ್ಕಾರಿ ಅಧಿಕಾರಿ ಯಾವಾಗ ಬೇಕಾದ್ರೂ ಬಂದು ಅಂಥವರ ಕ್ಯಾಮ್ರಾ, ಕಂಪ್ಯೂಟರ್, ಮೊಬೈಲ್ ಎಲ್ಲವನ್ನ ತನಿಖೆಗೆ ಅಂತ ತೆಗೆದುಕೊಂಡು ಹೋಗಬಹುದು. ಇದರ ವ್ಯಾಪ್ತಿ ಎಷ್ಟು ವಿಶಾಲವಾಗಿದೆ ಅಂತಂದ್ರೆ ಯಾರನ್ನ ಬೇಕಾದ್ರೂ ಯಾವುದೇ ಡಿಜಿಟಲ್ ವೇದಿಕೆಯನ್ನ ಬ್ರಾಡ್ಕಾಸ್ಟರ್ ಅಂತ ಹೇಳಿ ಕ್ರಮ ಕೈಗೊಳ್ಳಬಹುದು. ಸರ್ಕಾರದ ಮತ್ತು ಇವತ್ತಿನ ಪರಿಸ್ಥಿತಿಯ ಬಗ್ಗೆ ಯಾರೇ ಯಾವುದೇ ರೂಪದಲ್ಲಿ ಒಂದು ಮಾತು ಹೇಳಿದ್ರು ಅದು ಅವ್ರ ವಿರುದ್ಧ ಕಾನೂನು ಕ್ರಮಕ್ಕೆ ಒಂದು ನೆಪವಾಗಿಬಿಡಬಹುದು. ಪತ್ರಕರ್ತರು ಮಾತ್ರ ಅಲ್ಲ, ಹಾಸ್ಯ ಕಲಾವಿದರು ಕೂಡ ಇದರ ವ್ಯಾಪ್ತಿಗೆ ಬರುವಂತಹ ಸಾಧ್ಯತೆ ಇದೆ. ಒಬ್ಬ ಕಾಮಿಡಿಯನ್ ಅಥವಾ ಒಬ್ಬ ಅಡುಗೆ ಯೂಟ್ಯೂಬರ್ ತನ್ನ ವಿಡಿಯೋದಲ್ಲಿ ರಸ್ತೆ ಸ್ಥಿತಿ, ರೈಲುಗಳಲ್ಲಿನ ಪರಿಸ್ಥಿತಿ, ಹೀಗೆ ಯಾವುದೇ ವಿಷಯದ ಬಗ್ಗೆ ಏನನ್ನಾದ್ರೂ ಹೇಳಿದ್ರು ಅದನ್ನ ಈ ಕಾನೂನಿನ ವ್ಯಾಪ್ತಿಯೊಳಗೆ ತರುವಂತಹ ಸಾಧ್ಯತೆಗಳಿವೆ. ಕುಕ್ಕರಿ ಶೋಗಳಲ್ಲಿ ಈ ಬೇಳೆಕಾಳುಗಳನ್ನ ಬೇಯಿಸುವಾಗ ಈಗ ಬೇಳೆಕಾಳುಗಳು ಮತ್ತು ಎಣ್ಣೆ ದುಬಾರಿ ಆಗ್ತಾ ಇದೆ ಅಂತ ಹೇಳುವವರು ಕೂಡ ಇಲ್ಲಿ ಕ್ರಮಕ್ಕೆ ತುತ್ತಾಗುವಂತಹ ಪರಿಸ್ಥಿತಿ ಇದೆ. ಹೀಗೆ ಈ ಮಸೂದೆ ಅಂತರ್ಜಾಲದಲ್ಲಿ ಯಾವುದೇ ರೀತಿಯ ಕಮೆಂಟ್ ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಯನ್ನ ಕೂಡ ಒಳಗೊಳ್ಳುತ್ತೆ. ಅಷ್ಟು ಅವಕಾಶವನ್ನ ಇದರಲ್ಲಿ ಇಡಲಾಗಿದೆ. ಪ್ರಚಲಿತ ವಿಚಾರಗಳ ಬಗ್ಗೆ ಮಾತನಾಡುವ ಯಾರನ್ನೂ ಕೂಡ ಕಾನೂನು ಕ್ರಮಕ್ಕೆ ಒಳಪಡಿಸುವಂತಹ ಅವಕಾಶವನ್ನ ಸರ್ಕಾರಕ್ಕೆ ಈ ಒಂದು ಮಸೂದೆ ಕೊಡಲಿದೆ. ಸಾಕ್ಷಿ ಮಲಿಕ್ ಅಂತ ಅನ್ಯಾಯಕ್ಕೊಳಗಾದಂಥವರ ಕಣ್ಣೀರು, ರಾಹುಲ್ ಗಾಂಧಿ ಅಂತ ವಿಪಕ್ಷ ನಾಯಕರ ಮಾತುಗಳು ಪ್ರಮುಖ ದಿನಪತ್ರಿಕೆಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ ಹೇಗೋ ಬರದೇ ಇಲ್ಲ. ಇನ್ನು ಮುಂದೆ ಅವು ಸ್ವತಂತ್ರ ಯೂಟ್ಯೂಬರ್ಗಳ ಚಾನೆಲ್ಗಳಲ್ಲೂ ಕೂಡ ಕಾಣದೆ ಹೋಗುವಂಥ ದಿನಗಳು ಇನ್ನು ಮುಂದೆ ಬಂದರೂ ಅಚ್ಚರಿ ಇಲ್ಲ.
ಪ್ರತಿಪಕ್ಷ ಮುಕ್ತ ಸಂಸತ್ತನ್ನ, ಪ್ರತಿಭಟನೆಯೇ ಇಲ್ಲದ ಬೀದಿಗಳನ್ನ, ಕ್ರೀಡಾಪಟುಗಳೇ ಇಲ್ಲದ ಮೈದಾನಗಳನ್ನ, ಪ್ರಶ್ನೆಗಳನ್ನೇ ಕೇಳದಂಥ ಮೀಡಿಯಾವನ್ನ ಬಯಸುವವರು ದೇಶವನ್ನ ಆಳ್ತಾ ಇರುವಂತಹ ಸಂದರ್ಭದಲ್ಲಿ ತಲೆದೂರಿರುವಂತಹ ಬಹುದೊಡ್ಡ ಆತಂಕಗಳಲ್ಲಿ ಇದು ಕೂಡ ಒಂದಾಗಿದೆ. ಮಡಿಲ ಮೀಡಿಯಾಗಳಲ್ಲಿ ಸಂಸತ್ತಿನಿಂದ ಅಮಾನತಾದವರ ಬಗ್ಗೆ ಚರ್ಚೆ ಆಗೋದಿಲ್ಲ, ಅದಾನಿಯಂಥ ಉದ್ಯಮ ದೈತರ ಅಕ್ರಮಗಳ ಬಗ್ಗೆ ಚರ್ಚೆ ಆಗೋದಿಲ್ಲ, ರೆಫೆಲ್ನಂಥ ಹಗರಣಗಳ ಬಗ್ಗೆ ಚರ್ಚೆನೇ ಇಲ್ಲ. ನಿರುದ್ಯೋಗ, ಹಣದುಬ್ಬರ, ರೈತರ, ಕಾರ್ಮಿಕ, ಬಡವರ ದುಸ್ಥಿತಿ ಯಾವುದ್ರ ಬಗ್ಗೆ ಕೂಡ ಚರ್ಚೆ ಆಗೋದೇ ಇಲ್ಲ. ಅಂತಹ ಚರ್ಚೆಗೆ ಇರುವಂತಹ ಏಕೈಕ ಜಾಗವಾದಂತಹ YouTube ಚಾನೆಲ್ಗಳ ಮೇಲೆ ಸರ್ಕಾರ ಇನ್ನು ಪ್ರಹಾರ ನಡೆಸಲಿದೆ. ಈ ಮಸೂದೆಯೊಳಗಿನ ನಿಬಂಧನೆಗಳು ಹೇಗಿವೆ ಅಂತಂದ್ರೆ, ಯಾವುದೇ ಡಿಜಿಟಲ್ ವೇದಿಕೆಯಲ್ಲಿರುವಂತಹ ಯಾರನ್ನೇ ಆದರೂ ಇದರ ಅಡಿಯಲ್ಲಿ ತರಬಲ್ಲಂತಹ ರೀತಿಯಲ್ಲಿ ನಿಯಮಗಳನ್ನು ರೂಪಿಸಲಾಗಿದೆ. ಆನ್ಲೈನ್ನಲ್ಲಿ ವಿಡಿಯೋ ಮಾಡ್ತಾ ಇರುವವರು, ಅದನ್ನ ಮರುಪೋಸ್ಟ್ ಮಾಡುವವರು ಅಥವಾ ಫಾರ್ವರ್ಡ್ ಮಾಡುವವರು ಎಲ್ಲರೂ ಕೂಡ ಇದರ ಅಡಿಯಲ್ಲಿ ಬಂದು ಬಿಡ್ತಾರೆ. ಇಂಥವರು ಇದರ ವ್ಯಾಪ್ತಿಗೆ ಬರ್ತಾರೆ ಅನ್ನೋದು ಕೂಡ ಸ್ಪಷ್ಟವಿಲ್ಲದಿರೋದು ಈ ಹೊಸ ಕಾನೂನಿನ ಒಂದು ಬಹುದೊಡ್ಡ ಸಮಸ್ಯೆ. ಅಂದ್ರೆ ಸರ್ಕಾರ ತನಗೆ ಯಾರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಅನಿಸಿದ್ರು ಕೂಡ ಅವರನ್ನ ನೆಪ ಹುಡುಕಿ ಇದರ ವ್ಯಾಪ್ತಿಯೊಳಕ್ಕೆ ತಂದು ಕ್ರಮವನ್ನ ಜರುಗಿಸೋದಕ್ಕೆ ಅವಕಾಶವಾಗಲಿದೆ. ಈಗಿರುವ ವೇದಿಕೆಗಳಷ್ಟೇ ಅಲ್ಲ, ಮುಂದೆ ಬರಲಿರುವಂಥ ಟೆಕ್ನಾಲಜಿಯನ್ನು ಕೂಡ ಇದರೊಳಗೆ ತರೋದಕ್ಕೆ ಸಾಧ್ಯವಾಗುವಂತೆ ಇದರ ವ್ಯಾಪ್ತಿಯನ್ನ ವ್ಯಾಪಕವಾಗಿ ಇಡಲಾಗಿದೆ. ಕೇಬಲ್ ಟಿವಿ ಮೇಲೆ ನಿಯಂತ್ರಣದ ಬಳಿಕ ಈಗ ಇಂಟರ್ನೆಟ್ ಮೇಲೆ ಹಿಡಿತ, ಅದರ ಮೂಲಕ ಸೋಷಿಯಲ್ ಮೀಡಿಯಾದ ಮೇಲೆ ಲಗಾಮು. ಇಲ್ಲಿ ವ್ಯಂಗ್ಯ ಅಂದ್ರೆ ಎಲ್ಲದಕ್ಕೂ ದೇಶ ರಕ್ಷಣೆಯ ಉದ್ದೇಶವನ್ನ ಸರ್ಕಾರ ಪ್ರತಿಪಾದಿಸ್ತಾ ಇರೋದು. ಈ ಮಸೂದೆ ಬಂದಲ್ಲಿ ಯಾವುದೇ ವಿಡಿಯೋ ಅಥವಾ ಡಿಜಿಟಲ್ ಕಂಟೆಂಟ್ ಮಾಡುವವರು ಬ್ರಾಡ್ಕಾಸ್ಟರ್ ಅಂತ ನೋಂದಣಿಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ, ಇಲ್ಲದೆ ಹೋದಲ್ಲಿ ದಂಡ ತೆರಬೇಕಾಗತ್ತೆ, ಅಂತೂ ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಬೇಕಾಗತ್ತೆ ಅನ್ನೋದು ಅಂತಿಮವಾಗಿ ಇದರ ಅರ್ಥ. ದಂಡ ಅನ್ನೋದು ತಾತ್ಕಾಲಿಕ ಅಮಾನತು, ಸದಸ್ಯತ್ವ ರದ್ದತಿ, ಸಲಹೆ, ಎಚ್ಚರಿಕೆ, ಖಂಡನೆ ಇಲ್ಲವೇ ದೊಡ್ಡ ಪ್ರಮಾಣದ ವಿತ್ತೀಯ ದಂಡವೂ ಆಗಿರಬಹುದು. ಇಲ್ಲಿ ನಿಯಂತ್ರಣ ಮೂರು ಲೇಯರ್ಗಳಲ್ಲಿ ಆಗತ್ತೆ. ಮೊದಲನೇದು ಪ್ರಸಾರಕರು ಮತ್ತು ಆಪರೇಟರ್ಗಳ ಸ್ವಯಂ ನಿಯಂತ್ರಣ, ಎರಡನೇದು ಸ್ವಯಂ ನಿಯಂತ್ರಣ ಸಂಸ್ಥೆಗಳು ಅಂದ್ರೆ ಎಸ್ ಆರ್ ಒ, ಮೂರನೇದು ಪ್ರಸಾರ ಸಲಹಾ ಮಂಡಳಿ ಅಂದ್ರೆ ಬಿ ಎ ಸಿ. ಪ್ರತಿ ಬ್ರಾಡ್ಕಾಸ್ಟರ್ ವಿಷಯ ಮೌಲ್ಯಮಾಪನ ಸಮಿತಿಯನ್ನ ಅಂದ್ರೆ ಸಿಇಸಿ ಹೊಂದಿರಬೇಕಾಗಿದ್ದು ಅದರ ಪ್ರಸಾರವಾಗುವ ಎಲ್ಲಾ ವಿಷಯಗಳನ್ನ ಪ್ರಾಮಾಣೀಕರಿಸಬೇಕಿರುತ್ತೆ. ಎಲ್ಲಾ ಬ್ರಾಡ್ಕಾಸ್ಟರ್ ಮತ್ತು ಆಪರೇಟರ್ಗಳು ಸ್ವಯಂ ನಿಯಂತ್ರಣ ಸಂಸ್ಥೆಗಳ ಅಂದ್ರೆ ಎಸ್ ಆರ್ ಒ ಭಾಗವಾಗಿರೋದ್ರಿಂದ ಈ ಎಸ್ ಆರ್ ಒಗಳು ಎಲ್ಲಾ ಕುಂದುಕೊರತೆಗಳು, ಮೇಲ್ಮನವಿಗಳು, ವೈಯಕ್ತಿಕ ಬ್ರಾಡ್ಕಾಸ್ಟರ್ಗಳು ತಿಳಿಸಿದಂತಹ ಇತರ ವಿಚಾರಗಳನ್ನ ಪರಿಹರಿಸುತ್ತವೆ. ಇನ್ನು ಕಾರ್ಯಕ್ರಮ ಸಂಹಿತೆ ಮತ್ತು ಜಾಹೀರಾತು ಸಂಹಿತೆ ಉಲ್ಲಂಘನೆಗಳ ಕುರಿತು ಕೇಂದ್ರ ಸರ್ಕಾರಕ್ಕೆ ಸಲಹೆ ನೀಡಲು ಪ್ರಸಾರ ಸಲಹಾ ಮಂಡಳಿ ಇರುತ್ತೆ. ಇಲ್ಲಿ ಯಾವುದೇ ಯೂಟ್ಯೂಬರ್ಗೆ ಸಂಬಂಧಪಟ್ಟಂತಹ ಕ್ಯಾಮ್ರಾ, ಲ್ಯಾಪ್ಟಾಪ್, ಫೋನ್ ಇತ್ಯಾದಿಗಳನ್ನ ಈ ಸಲಹಾ ಮಂಡಳಿ ಶಿಫಾರಸು ಮಾಡಿದ ನಂತರ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡ ಬಳಿಕ ಸರ್ಕಾರಿ ಅಧಿಕಾರಿಗಳು ಒಯ್ತಾರೋ ಅಥವಾ ಇದೆಲ್ಲದರ ಮಧ್ಯೆಯೇ ಅದು ನಡೆಯುತ್ತದೆ ಅನ್ನೋದು ಕೂಡ ಅಸ್ಪಷ್ಟವಾಗಿಯೇ ಇದೆ. ಯೂಟ್ಯೂಬ್ನಂತಹ ವೇದಿಕೆಗಳು ಇವತ್ತಿನ ಕಾಲದಲ್ಲಿ ಸ್ವತಂತ್ರ ಧ್ವನಿಯ ನೆಲೆ.
ಅವೇ ಇನ್ನು ಕಣ್ಮರೆ ಆಗ್ಬಿಟ್ರೆ ಇನ್ನೇನು ಉಳಿಯುತ್ತೆ? ಸರ್ಕಾರವನ್ನ ಪ್ರಶ್ನಿಸುವಂತ ಹತ್ತಿಪ್ಪತ್ತು ಮುಖ್ಯವಾಹಿನಿಯ ಪತ್ರಕರ್ತರು ಇಲ್ಲದಂತಹ ಸ್ಥಿತಿಯನ್ನ ಈಗಾಗಲೇ ನಾವೆಲ್ಲ ನೋಡ್ತಿದ್ದೀವಿ. ಹೀಗಿರುವಾಗ ಯೂಟ್ಯೂಬ್ಗಳ ಬಾಯನ್ನ ಕೂಡ ಸರ್ಕಾರ ಮುಚ್ಚಿಸ್ಬಿಟ್ರೆ ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಪೂರ್ತಿ ಇಲ್ಲದಂತಾಗಿಯೇ ಹೋಗಲಿದೆ. ಇಡೀ ಸೋಷಿಯಲ್ ಮೀಡಿಯಾವನ್ನ ನಿಯಂತ್ರಿಸಬೇಕು ಅನ್ನುವಂಥ ಸರ್ಕಾರದ ಇಚ್ಛೆ ಈ ಮಸೂದೆಯ ಮೂಲಕ ಪೂರ್ತಿಯಾಗಲಿದೆ. ಸರ್ಕಾರದ ತುತ್ತೂರಿ ಆಗಿರುವಂಥ ಈ ಗೋಧಿ ಮೀಡಿಯಾಗಳಿಗೆ ಹೊರತಾದದನ್ನು ನೋಡ ಬಯಸುವಂಥ, ಅದನ್ನು ಹಂಚಿಕೊಳ್ಳೋದಕ್ಕೆ ಬಯಸುವಂಥ ಜನರ ಸ್ವಾತಂತ್ರ್ಯವನ್ನ ಕೂಡ ಈ ಮಸೂದೆಯ ಮೂಲಕ ಸರ್ಕಾರ ಕಸಿದುಕೊಳ್ಳಲಿದೆ. ಅಲ್ಲಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದರ ಸರ್ವನಾಶನೇ ಆಗ್ಬಿಟ್ಟಂತಾಗ್ಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.